ದೇಶದ ಅಭಿವೃದ್ಧಿ, ಭ್ರಷ್ಟಾಚಾರ ರಹಿತ ಹಾಗೂ ಪಾರದರ್ಶಕ ಆಡಳಿತಾತ್ಮಕಕ್ಕಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಲು ಬಿಜೆಪಿ ಪಕ್ಷಕ್ಕೆ ಮತ ನೀಡಿ ಎಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಗೋವಿಂದ್ ಕಾರಜೋಳ ಅವರು ತಿಳಿಸಿದರು. ಪಟ್ಟಣದ ಎಸ್ಎಸ್ಕೆ ರಂಗಮಂದಿರದಲ್ಲಿ ಶನಿವಾರ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಮನ್ವಯ ಮತ್ತು ಚುನಾವಣಾ ಸಿದ್ಧತೆ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಾ, ಈ ಭಾಗದ ನೀರಾವರಿ ಯೋಜನೆಗಳಿಗೆ ನಾನು ಉಪಮುಖ್ಯಮಂತ್ರಿಯಾಗಿದ್ದಾಗ ಎರಡೂವರೆ ಕೋಟಿ ರೂಪಾಯಿಗಳನ್ನು ನೀಡಿದ ಪರಿಣಾಮ ಇಂದು ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಎತ್ತಿನಹೊಳೆ ಯೋಜನೆ ಕಾಮಗಾರಿಯೂ ನಡೆಯುತ್ತಿದೆ. ಮನೆ ಮನೆಗೂ ನಲ್ಲಿ ಅಳವಡಿಸುವ ಜಲಜೀವನ ಯೋಜನೆಯ ಕಾಮಗಾರಿಯೂ ಮುಗಿಯುವ ಹಂತದಲ್ಲಿದೆ. ವಿಶ್ವದ ಗಮನವನ್ನ ಸೆಳೆದ ಸೋಲಾರ್ ಪಾರ್ಕ್ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ. ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ದೈತ್ಯ ನಾಯಕರಾದ ನರೇಂದ್ರ ಮೋದಿ ಮತ್ತು ಮಣ್ಣಿನ ಮಗ ದೇವೇಗೌಡರ ಬೆಂಬಲ ನನ್ನ ಮೇಲಿದೆ. ಇಬ್ಬರು ನಾಯಕರು ಒಂದಾಗಿರುವುದರಿಂದ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುತ್ತೇವೆ ಮತ್ತು ದೇಶದಲ್ಲಿ ನಮ್ಮ ಎನ್ಡಿಎ ಮೈತ್ರಿ ಒಕ್ಕೂಟವು ನಾಲ್ಕುನೂರು ಸ್ಥಾನಗಳಲ್ಲಿ ಗೆದ್ದು ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡಲಾಗುತ್ತದೆ. ಆದ ಕಾರಣ ಈ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನ ನೀಡಿ ನನ್ನನ್ನ ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಎಂದು ತಿಳಿಸಿದರು. ಕೇಂದ್ರ ಸರ್ಕಾರದ ಸಾಮಾಜಿಕ ಮತ್ತು ಸಬಲೀಕರಣ ಸಚಿವರಾದ ಎ ನಾರಾಯಣ ಸ್ವಾಮಿ ಅವರು ಮಾತನಾಡ್ತಾ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ಮಣ್ಣಿನ ಮಗ ದೇವೇಗೌಡರ ಕನಸು ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಲಿ ಎನ್ನುವುದು. ಐವತ್ತೇಳು ವರ್ಷವನ್ನಾಗಿದ ಕಾಂಗ್ರೆಸ್ ಪಕ್ಷದ ಒಂದೇ ಒಂದು ಯೋಜನೆ, ಅದು ಗರೀಬಿ ಹಟಾವೋ. ಈ ಯೋಜನೆ ಕಾರ್ಯರೂಪಕ್ಕೆ ಬಂದಿದ್ದು ನಮ್ಮ ನರೇಂದ್ರ ಮೋದಿಜಿ ಪ್ರಧಾನಿ ಮಂತ್ರಿ ಆದ ಮೇಲೆ. ನಾನು ಈ ಭಾಗದ ಸಂಸದನಾದ ಮೇಲೆ ಪ್ರತಿ ಮನೆಗೂ ಕುಡಿಯುವ ನೀರು ಯೋಜನೆಯ ಜಲಜೀವನ ಮಿಷನ್ ಹಾಗೂ ರೈಲ್ವೆ ಮಾರ್ಗಗಳ ಕಾಮಗಾರಿಗಳು ಮುಗಿಯುವ ಹಂತದಲ್ಲಿವೆ. ಇಪ್ಪತ್ತೇಳು ಸಾವಿರ ಕೋಟಿ ದಲಿತರ ಹಣವನ್ನ ನಿಮ್ಮ ಐದು ಗ್ಯಾರಂಟಿಗಳಿಗೆ ಬಳಸಿಕೊಂಡದ್ದು ಎಷ್ಟು ಸರಿ ಸಿದ್ದರಾಮಯ್ಯನವರೇ ಎಂದು ಪ್ರಶ್ನಿಸಿದರು. ಬಳಿಕ ಜೆಡಿಎಸ್ ಪಕ್ಷದ ಮಾಜಿ ಶಾಸಕರಾದ ತಿಮ್ಮಪ್ಪನವರು ಮಾತನಾಡ್ತಾ, ನಮ್ಮ ಪಕ್ಷದ ವರಿಷ್ಠರ ತೀರ್ಮಾನದ ಮೇರೆಗೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಮೈತ್ರಿಯೊಂದಿಗೆ ಲೋಕಸಭಾ ಚುನಾವಣೆಯನ್ನ ಎದುರಿಸುತ್ತಿದ್ದು, ಇಪ್ಪತ್ತೆಂಟು ಕ್ಷೇತ್ರ ಪೈಕಿ ಇಪ್ಪತ್ತೈದು ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷವು ಸ್ಪರ್ಧೆ ಮಾಡುತ್ತಿದ್ದು, ಇನ್ನುಳಿದ ಮೂರು ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಸ್ಪರ್ಧೆ ಮಾಡುತ್ತಿದೆ. ಅದೇ ರೀತಿ ಚಿತ್ರದುರ್ಗದಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಗೋವಿಂದ್ ಕಾರಜೋಳ ಅವರು ಸ್ಪರ್ಧೆ ಮಾಡುತ್ತಿದ್ದು, ಈ ಕ್ಷೇತ್ರದಲ್ಲಿ ಜೆಡಿಎಸ್ ಚಿಹ್ನೆ ಇರುವುದಿಲ್ಲ. ಆದ್ದರಿಂದ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಬಿಜೆಪಿ ಪಕ್ಷಕ್ಕೆ ತಮ್ಮ ಮತವನ್ನ ಹಾಕುವ ಮೂಲಕ ನಮ್ಮ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ, ತಿಪ್ಪಾರೆಡ್ಡಿ, ಜೆಡಿಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ತಿಮ್ಮಾರೆಡ್ಡಿ, ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪೇಸ್ವಾಮಿ, ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಆರ್ಸಿ ಅಂಜಿನಪ್ಪ, ತಾಲೂಕು ಅಧ್ಯಕ್ಷರಾದ ಎನ್ಎಂ ಈರಣ್ಣ, ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಹನುಮಂತೇಗೌಡ, ತಾಲೂಕು ಅಧ್ಯಕ್ಷರಾದ ರಂಗಣ್ಣ, ಮುಖಂಡರಾದ ಬಲರಾಮ್ ರೆಡ್ಡಿ, ಸೊಗಡು ವೆಂಕಟೇಶ್, ಡಾಕ್ಟರ್ ವೆಂಕಟರಾಮಯ್ಯ, ಅಲ್ಲಪ್ಪ ನಾಯ್ಡು ಇನ್ನು ಕೆಲವರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
N D A ಮೈತ್ರಿಕೂಟಕ್ಕೆ ಹೋಗ್ಬೇಕಂತ ಹೇಳಿ ತೀರ್ಮಾನ ಆಗಿರ್ತಕ್ಕಂಥ ನಮ್ಮ ಕೋರ್ ಕಮಿಟಿ ತೀರ್ಮಾನ ಮತ್ತು ನಮ್ಮ ಎಲ್ಲ ಕಂಟೆಸ್ಟೆಂಟ್ ಕ್ಯಾಂಡಿಡೇಟ್ಸ್ ಎಲ್ಲರ ತೀರ್ಮಾನದ ಇವತ್ತು ಮೈತ್ರಿಯಾಗಿದೆ. ನಾವು ಇವತ್ತು ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ನಮ್ಗೆ ತೆರೆ ಅಂತ ಮಹಿಳೆ ಗುರ್ತಿತ್ತು, ಆ ಗುರ್ತಿ ಸರಿ ಇರೋದಿಲ್ಲ. ಈ ಚುನಾವಣೆಗೆ ಕಮಲದ ಗುರುತಿಗೆ ನಾವು ಗೋವಿಂದ ಕಾರಜೋಳ ಅವರನ್ನು ಆಯ್ಕೆ ಮಾಡುವ ಮುಖೇನ ಹೆಚ್ಚೆಚ್ಚು ಮತಗಳನ್ನು ನಾವು ಕೊಡಿಸಬೇಕಾಗಿದೆ. ಈ ಸಾರಿ ಕಮಲದ ಗುರುತಿಗೆ ನಮ್ಮ ಪಕ್ಷ ಅಭ್ಯರ್ಥಿಯಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರಿಗೆ ನೀವು ಮತವನ್ನು ಕೊಡಿಸಬೇಕಾಗಿದೆ. ನನ್ನ ಸಮುದಾಯದ ಬಂಧುಗಳು, ದಯಮಾಡಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ಯಾವುದೇ ಆಕ್ಷೇಪಗಳಿಲ್ಲದೆ, ಯಾವುದೇ ಭಿನ್ನಾಭಿಪ್ರಾಯ ಪಡದೆ ಗೋವಿಂದ ಕಾರಜೋಳ ಅವರು ಉತ್ತಮವಾದ ನಾಯಕರಿದ್ದಾರೆ. ಅವರು ಕೇಂದ್ರದಲ್ಲಿ ಮಂತ್ರಿಗಳಾಗ್ತಾರೆ. ಈ ತಾಲೂಕಿನ ಮತ್ತು ಈ ಜಿಲ್ಲೆಯ, ಈ ಕ್ಷೇತ್ರದ ಮತ್ತು ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮ್ಮ ಗೋವಿಂದ ಕಾರಜೋಳ ಅವರಿಗಿದೆ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇವತ್ತು ಚುನಾವಣೆ ಮುಂದೆ ತಾವೆಲ್ಲರೂ ತುಂಬ ಹೋರಾಟ ಮಾಡಿದ್ದೀರಾ. ಕಳೆದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಹೋರಾಟವನ್ನು ಮಾಡಿ ನಮಗೆ ಎಪ್ಪತ್ತು ಮೂರು ಸಾವಿರ ಮತಗಳನ್ನು ತಾವೆಲ್ಲರೂ ಕೂಡ ಕೊಡಿಸಿದ್ದೀರಾ. ನಾನು ನಿಮ್ಗಾಗಲೇ ನಿಮ್ಮೆಲ್ಲ ಕರೆಸಾಗ ನಿಮಗೆ ಧನ್ಯವಾದಗಳು ಹೇಳಿದ್ದೀನಿ. ಮತ್ತೊಂದು ಸಾರಿ ನಿಮಗೆ ಧನ್ಯವಾದಗಳು ಹೇಳಲಿಕ್ಕೆ ಒಂದು ಸದಾವಕಾಶ ಬಂದಿದೆ. ಗೋವಿಂದ ಕಾರಜೋಳ ಸಾಹೇಬರ ಒಂದು ಆಯ್ಕೆ ನಿಮ್ಮೆಲ್ಲರ ಆಯ್ಕೆಯಾಗಿರ್ಬೇಕು. ಯಾವುದೇ ಕಾರಣ ಕೂಡ ನಮ್ಮ ಮತ ವಿಭಜನೆ ಆಗದ ರೀತಿಯಲ್ಲಿ, ನಮ್ಮ ಜೆ ಡಿ ಎಸ್ ಮತಗಳಿಗೆ ಯಾವುದೇ ರೀತಿಯಲ್ಲಿ ವಿಭಜನೆ ಆಗದಂತ ತಾವೆಲ್ಲರೂ ಕೂಡ ಉಸ್ತುವಾರಿಯನ್ನು ವಹಿಸಿ ಅವತ್ತಿನ ದಿನ ಬರ್ತಕ್ಕಂಥ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಉತ್ತಮವಾದಂತಹ ಪೋಲಿಂಗ್ ಅನ್ನು ನಾವು ನಡೆಸಿ, ನಾವು ಹೆಚ್ಚಿನ ಮತಗಳನ್ನು ಪಡಿಸಿ ಗೋವಿಂದ ಕಾರಜೋಳ ಅವರನ್ನು ಪಾರ್ಲಿಮೆಂಟ್ ಕಳಿಸ್ತಕ್ಕಂಥ ಒಂದು ಕೆಲಸವನ್ನು ತಾವೆಲ್ಲರೂ ಮಾಡ್ತೀವಿ ಅಂತ ನನ್ನ ಸಂದರ್ಭದಲ್ಲಿ ಮನವಿ ಮಾಡಿ ಹೆಚ್ಚಿನ ವಿಚಾರ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಿಮ್ಗೆ ಇರ್ತಕ್ಕಂಥ ಅನುಮಾನ, ನಮ್ಮ ಸಮುದಾಯದವರ ಅನುಮಾನ, ಅನುಮಾನಗಳಿಗೆ ಇವತ್ತು ಆ ಒಂದು ಯಾರು ಅರುಣ್ ಕುಮಾರ್ ಹೆಗಡೆ ಅವರಿಗೆ ಇವತ್ತಾಗಲೇ ಪನಿಷ್ಮೆಂಟ್ ಆಗಿದೆ.
ನರೇಂದ್ರ ಮೋದಿಜಿಯವರ ಕೈಗಳನ್ನ ಬಲಪಡಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಜಾತ್ಯತೀತ ಜನತಾದಳ, ಭಾರತೀಯ ಜನತಾ ಪಕ್ಷದ ಇಬ್ಬರು ದೈತ್ಯ ನಾಯಕರು, ಮಾಜಿ ಪ್ರಧಾನಗಳ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ದೇವೇಗೌಡರು, ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಈ ನಾಯಕತ್ವದಲ್ಲಿ ಕರ್ನಾಟಕದಲ್ಲಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ಅಷ್ಟೇ ಅಲ್ಲ, ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ದೇಶದ ನೂರ ನಲವತ್ತು ಕೋಟಿ ಜನ ಇವತ್ತು ಹಾತೊರಿತಾ ಇದ್ದಾರೆ. ನಾನ್ನೂರಕ್ಕಿಂತಲೂ ಹೆಚ್ಚು ಸೀಟುಗಳನ್ನ ಗೆದ್ದು ಮೂರನೇ ಬಾರಿಗೆ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.
ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಕಳೆದ ಇಪ್ಪತ್ತ್ ಮೂರು ವರ್ಷಗಳಿಂದ ನರೇಂದ್ರ ಮೋದಿಜಿ ಅವರು ಸಂವಿಧಾನಕ್ಕೆ ಹುದ್ದೆಯಲ್ಲಿದ್ದಾರೆ. ಗುಜರಾತಿನ ಸ್ವಲ್ಪ ಮಾತಾಡಬೇಡ, ಗುಜರಾತಿನ ಮುಖ್ಯಮಂತ್ರಿಗಳಾಗಿ, ದೇಶದ ಪ್ರಧಾನಮಂತ್ರಿಗಳಾಗಿ ಒಂದೇ ಒಂದು ಕಳಂಕಿಲ್ಲದನೆ, ಒಂದೇ ಒಂದು ಭ್ರಷ್ಟಾಚಾರದ ಆಪಾದನೆ ಇಲ್ಲದನೆ ದೇಶವನ್ನು ಮುನ್ನಡೆಸಿರ್ತಕ್ಕಂಥವ್ರು.
ಈ ದೇಶ ವಿಶ್ವದ ವಿಶ್ವದ ಅಗ್ರಗಣ್ಯ ರಾಷ್ಟ್ರ ನಿರ್ಮಾಣ ಆಗಬೇಕು.
ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡಬೇಕು, ಮಾಡಲಿಲ್ಲ. ನೀರಾವರಿ ಯೋಜನೆ ಕೊಡಬೇಕು, ಕೊಡಲಿಲ್ಲ.
ಅರವತ್ತೇಳು ವರ್ಷ ಅಧಿಕಾರ ಕೊಟ್ಟರೆ
ಚೈನಾ ಪಾಕಿಸ್ತಾನ ಬಾರ್ಡರ್ಗೆ ತಲುಪಬೇಕಾದ್ರೆ ಹನ್ನೆರಡು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಒಂದು ರಸ್ತೆ ಮಾಡಲಿಲ್ಲ.
ಸಾವಿರಾರು ಸೈನಿಕರು
ರಸ್ತೆ ಮಾರ್ಗ ಇಲ್ಲದೆ ಪಾಕಿಸ್ತಾನದ
ದಾಳಿಗೆ,
ಪ್ರಾಣವನ್ನು ತೆತ್ತರು,
ಚೈನಾದ ದಾಳಿಗೆ
ಅವರ ಪ್ರಾಣ ತ್ಯಾಗ ಮಾಡಿದ್ರು.
ಅದೇ ಪಾಕಿಸ್ತಾನ ದಾಳಿ ಮಾಡಿದ ರಕ್ಷಣೆ ಮಾಡಿ ವೈರಸ್ ಇಂದ
ಹೋಗಕ್ಕಾಗಲಿಲ್ಲ, ರಕ್ಷಣೆ ಕೊಡಲಿಲ್ಲ. ಈ ದೇಶದ ಎಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ
ಯಾವುದೇ ದೇಶ
ಭಾರತದ ಬಗ್ಗೆ ದಾಳಿ ಮಾಡ್ಬೇಕಂದ್ರೆ ಒಂದು ಸಾರಿ ಅಲ್ಲ,
ಅವ್ರ ಜೊತೆಗೆ ಭಾರತವನ್ನ ಕೆಣಕತ್ತದೆ, ಭಾರತವನ್ನ ಕೆಣಕತ್ತದೆ. ಮೋದಿ ಪ್ರಧಾನಿ ಆಗಿದ್ದಾಗ ನಮ್ಮ ದೇಶ ಒಟ್ಟಾರೆ ಬಂದು ದಾಳಿ ಮಾಡ್ತಾರೆ ಅಂತೇಳಿ ಅಂತ ಆಡಳಿತ ಕೊಟ್ಟಂತ ಮೋದಿ
ಮತ್ತೆ ಪ್ರಧಾನಿಯನ್ನ ಮಾಡ್ಬೇಕಾ ಬೇಡವಾ? ನಾವ್ ಹೇಳ್ತಾ ಇರೋದಲ್ಲ.
ಈ ದೇಶದ ಇಪ್ಪತ್ತೈದು ಮೂವತ್ತು ರಾಜಕೀಯ ಪಕ್ಷಗಳು.